ಅಲ್ಲ ಕಣೆ ಸೀತೆ, ನಿನಗೆ ಗೊತ್ತಿಲ್ಲದೆ ಇರೋದೇನೋ, ಅವಾಗ ನಾನು ಎಷ್ಟು ದಿವಸ ತಾನೇ ತಗೊಂಡೆ. ಹೂಕಣ್ ಹೇಳೋದಕ್ಕೆ ಆಗೆಲ್ಲ ಈಗ ನನಗೆ ಬೇಕಾದ ಆಚ್ಕೋಗಿ ಹಿಂಗೆ ಇಟ್ಕೊಬರಕಾಯ್ತಿತ್ತೆ, ಎಲ್ಲದಕ್ಕೂ ಕಷ್ಟವೇ. ಓಹೋ, ಏನು ಕಷ್ಟ ಸುಖದ ಬಗ್ಗೆ ಅದಕ್ಕೆ ನಾನು ನೀವು ಮಾತಾಡ್ತಾ ಇದ್ದೀರಿ ಅತ್ತಮ್ಮ? ವಾ ಶಶಿ, ಯಾವಾಗ ಬಂದವ? ಇದ್ಯಾಕೆ ಇಷ್ಟ ತಡ ಆಗೋಯ್ತು? ಮಂತಕ್ಕೋಗಿ ಒಸಿ ದುಡುದು ಮಡಗ್ ಬರ್ತೀನಿ ಅಂತ ಹೋದವರು ಅರ್ಧ ದಿವಸನೇ ತಗೊಂಬಿಟ್ರಾಗ. ಎಲ್ಲಾರ ಹೋಗಿದ್ರೆ ನಾವು ತಿರ್ಗಾಡ್ಕೊ ಬರಕ್ಕೆ? ಹಾಂ ಹ್ಞೂ ಕಣತ್ತೆ, ಅದು ಇವ್ರು ಬಂದಿರಲ್ಲ ಹಂಗೆ ಹೋಗಿದ್ದು. ಹೋಗ್ಲಿ ಬಿಡೋದಕ್ಕೆ, ಈಗಿನ ಕಾಲದ ಹುಡುಗರು ಹಿಂಗೆ ಆಚೆ ಈಚೆಗೆ ತಿರ್ಗಾಡಕ್ಕೆ ಅಂತಲೇ ಹೋಯ್ತವೆ. ನಿಮ್ಮನೆ ಹುಡುಗರೇ ಸರಿ, ಹೆಂಗೋ ಕೆಲಸನ ಮುಗಿಸ್ಕೊಂಡು ತಿರ್ಗಾಡ್ಕೊ ಬಂದವೆ ಪಾಪ, ಎಲ್ಲೂ ಹೋಗಲ್ಲ ತಗೊಳ್ಳಿ. ಅಯ್ಯೋ ಸೀತೆ, ನಾನೇನು ಬೇಡ ಅನ್ನೆ, ಸದ್ಯ ಅವ್ರು ಅಚ್ಚುಕಟ್ಟಾಗಿರೋದಾರೆ ನಮ್ಗಿನ್ನೇನು, ತಿರ್ಗಾಡ್ಕೊ ಬರಲಿ. ಇನ್ನೂ ನಮ್ಮ ಸತೀಸನೆಯ ಒಸಿ ಮನೆ ಕಡೆ ಗಮನ ಕೊಡೋದು ಕಡಿಮೆ ಅಂತ ಬೈತಿದ್ದೆ ಅವಾಗ, ಈಗ ಹೆಂಗೋ ಓಡಾಡ್ತಾನೆ. ಈ ಹಾಳಾದೊಂದು ಕಿಸೋರ ಪಾಪ ಹುಡ್ಗಿನ ಎಲ್ಲೂ ಕರ್ಕೊಂಡು ಹೋಗಲ್ಲ, ಅವ್ನು ಬೀದಿ ಸುತ್ಕೊಂಡು ಬರೋದೇ ಆಗೋಗದೆ. ಹ್ಞೂ ತಗೋ, ಈಗ ಅವನಿಗೂ ಸರಿಯಾಗಿ ಬೀಗನೇ ಆಗ್ತಾ ಇದ್ದೀರಲ್ಲ, ಈಗ ಸರೋತಾನೆ. ಅತ್ತೆ ಇದ್ಯಾಕೆ ಸೊಪ್ಪು ಎಲ್ಲಿದ್ದು ಇಷ್ಟೊಂದು ತರಿ ತಂದು ಸೋಸ್ತಾ ಇದ್ದೀರಿ? ಯಾಕೆ ಸಾರು ಮಧ್ಯಾಹ್ನ ಮಾಡಿಟ್ಬಿಟ್ಟು ಹೋಗಿದ್ನಲ್ಲ, ಖಾಲಿ ಆಗೋಯ್ತೆ? ಅಯ್ಯೋ ಸಾರು ಅದೇ ಕಣವ, ಆ ಸಾಕಮ್ಮ ಸೊಪ್ಪು ಕುಯ್ಕೊಂಡು ಹೋಯ್ತಾ ಇದ್ಲು, ನಾನು ಕೂಗಿ ಮಾತಾಡಿಸ್ದೆ, ತಗೊಳಕ್ಕ ಚನ್ಗನಾಗದೆ ಒಣಗನೆ ಸೊಪ್ಪು ಅಂತ ಕೊಟ್ಬಿಟ್ಟು ಹೋದ್ಲು. ಅದಕ್ಕೆ ಸೋ ಸಿಕ್ಕರ್ ನಾಳಿಕನ ಆಯ್ತದೆ ಅಂತವ ಸೋಸ್ತಾ ಕೂತಿದ್ದು. ಅದೇನತ್ತೆ ನಾನು ಬಂದಾಗ ಅದೇನೋ ಮಾತಾಡ್ತಾ ಇದ್ರಿ, ಈಗಿನ ಕಾಲ ಆಗಿನ ಕಾಲ ಅಂತ? ಅಯ್ಯೋ ಅದೇನು ತಾಯಿ, ಬಾ ಕೂತ್ಕೋ, ಆ ಕತೆ ಯಾಕೆ ಕೇಳಿ. ನಾವು ನಮ್ಮ ಮದುವೆ ಆದ ಟೈಮಾಗೆ ಹೆಂಗಿದ್ದು ಅಂತವ ನೆನ್ಸ್ಕೊಂಡು ಮಾತಾಡ್ತಿದ್ದು. ಅವಾಗ ಈ ಸೀತೆ ಚಿಕ್ಕ ಹುಡುಗಿ ಲಂಗ ಹಾಕೊಂಡು ಓಡಾಡೋಳು. ನಾನು ಇನ್ನೇನು ಅವಳಿಗಿಂತೇನು ಹೆಚ್ಚೇನಿಲ್ಲ, ಒಂದು ವರ್ಷ ಏನೋ ದೊಡ್ಡೋಳು. ನಾನು ಹದಿಮೂರು ವರ್ಷ ಮದುವೆ ಮಾಡ್ಕೊಂಡು ಕರ್ಕೊಬಂದರು. ಆಗ ಇವಳು ನಾನು ಆಟ ಆಡ್ತಿದ್ದು. ನಮ್ಮ ಅತ್ತೆ ನಿಮ್ಮ ಮಾವರವ್ವ ನಮಗೆ ಊಟ ಟೈಮ್ಗೆ ಊಟ ಹಾಕ್ಬಿಟ್ಟು ಆಡ್ಕೊಬರ್ರಿ ಅಂತ ಅಳಗುಳಿ ಮನೆ ಕೊಟ್ಟು ಕುಡಿಸೋದು, ಅದು ನೆನ್ಸ್ಕೊಂಡು ಮಾತಾಡ್ತಿದ್ದು. ಆ ಏನಂದ್ರಿ, ಅಳಗುಳಿ ಮನೆ ಕೊಟ್ಟು ಆಟಾಡ್ಕೊಳ್ಳಿ ಅಂತ ಅತ್ತೆ ಕುಂಡಿಸೋದ? ಯವ್ವ, ಈ ಅತ್ತೆ ಅಂದರೆ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಬೈಯೋದು ಮಾಡೋದು ಇವೆಲ್ಲ ಇರ್ತದೆ ಅಂತ ಅಲ್ವಾ ಅವಾಗಿನ ಕಾಲದಲ್ಲಿ ಅಂತಿದ್ದಿದ್ದು. ನೀವು ನೋಡೋರು ಆಟ ಆಡೋಕೆ ಬಿಡ್ತಿದ್ರು ಅಂತೀರಿ, ನಿಮ್ಮ ಅತ್ತೆ ಹಂಗಾರೆ ಅಷ್ಟು ಒಳ್ಳೆಯವ್ರೆ. ಅಯ್ಯೋ ತಾಯಿ, ಆ ಕತೆ ಯಾಕೆ ಕೇಳಿ, ನಮ್ಮ ದೊಡ್ಡವ ಅಯ್ಯೋ ದೇವ್ರಂತ ಹೆಂಗ್ಸು ಅಂಥವ್ರು ತಿರ್ಗಿ ಹುಟ್ಟಾರ ಹುಡ್ತಾರೆ ಈ ಭೂಮಿ ಮ್ಯಾಕೆ. ಅವತ್ತೇ ಆಗೋಯ್ತು ಬಾ. ಆ ಒಮ್ಮನಂತ ಹೆಂಗ್ಸ್ನ ನಾನು ಅವತ್ತಿಂದ ಇವತ್ತಿಗೆ ನೋಡಲೇ ಇಲ್ಲ. ಎಷ್ಟು ಆಳನ ಬರಲಿ, ಒಬ್ಳೆ ದಡ್ಗರ್ಕೊಂಡು ಅಡುಗೆ ಮಾಡಿ ಬಿಡೋಳು. ಏನಾರ ಬೇಕು ಬೇಡ ಅಂದ್ರೂ ಅಟ್ಲೀಸ್ಟ್ ಅದು ಈಚೆಗೆ ಬರ್ದಂಗೆ ಸಾಯಗಂಟೆ ಸಂಸಾರ ಮಾಡುವುದೋಳು ಅವಮ್ಮ. ಓ ನಿಮ್ಮ ಮಾವನು ಅಷ್ಟೇ, ಅವಮ್ಮನ ಹೊಟ್ಟೆಲಿ ಊಟಕ್ಕೆ ಪುಣ್ಯ ಮಾಡಿದ್ದ. ನೀವು ಹೇಳ್ತಿರೋದು ನೋಡಿದ್ರೆ ಭಲೇ ಚೆನ್ನಾಗದೆ ವಿಷಯ, ಕೇಳಬೇಕು ಅನ್ಸ್ತದೆ. ಅತ್ತ ನೀವ್ಯಾಕೆ ಅಷ್ಟು ಬೇಗ ಮದುವೆ ಆದ್ರಿ ಹನ್ನೆರಡು ಹದಿಮೂರು ವರ್ಷಕ್ಕೆಲ್ಲ? ಹಾಂ ಸೀತತೆ, ನಿಮ್ಗೆ ಎಷ್ಟು ವರ್ಷಕ್ಕಾಯ್ತು? ಅಯ್ಯೋ ತಾಯಿ, ನನಗೆ ಹದಿಮೂರು ತುಂಬ ಹದಿನಾಲ್ಕಕ್ಕೆ ಬೀಳೋ ಹೊತ್ತಿಗೆ ಮದುವೆ ಮಾಡ್ಕೊಳ್ಸಿದ್ರು. ಅದ್ರ ಆಚೆಗೆ ಒಂದು ಆರು ತಿಂಗಳಿಗೆ ದೊಡ್ಡ ಮನಸ್ಸೇ ಅದೇ. ಆಮ್ಯಾಕೆ ಒಂದು ಹದಿನಾರು ವರ್ಷ ಇದ್ದಾಗೇನೋ ನಮ್ಮ ನಾಗರಾಜ ಹುಡ್ತೋನು.
ನನ್ನ ಕತೆ ಕೇಳಿಯಾ? ನಮ್ಮ ಮನೇಲಿ ಮೂರಾಳು ಹೆಣ್ಮಕ್ಳು, ಮೂರಾಳು ಗಂಡು ಮಕ್ಕಳು, ಆರಾಳು ಮಕ್ಕಳು ನಾವು. ಅದ್ರಲ್ಲಿ ಕೊನೆ ಮಗಳು ನಾನು. ಎಲ್ಲಾರ್ದು ಆಗೋಗಿತ್ತು. ಆಗ ನಂದೇ ಹೊಸಿ ತಡ ಅನ್ಕೋಬೇಕು. ನಮ್ಮ ಅಕ್ತಿರ್ಗೆಲ್ಲ ಹತ್ತು ಹನ್ನೆರಡಕ್ಕೆ ಆಗೋಗಿತ್ತು. ನಾನು ಹದಿಮೂರು ಗಂಟೆ ಮಾಡಿಕೊಂಡಿದ್ದು. ನಿಮ್ಮ ಮಾವ ಬಂದರು. ನಿಮ್ಮ ಮಾವ ಬರಲಿಲ್ಲ, ಅವರಪ್ಪ ನಮ್ಮ ಮಾವ ಬಂದರು ಫಸ್ಟ್. ಆಮೇಲೆ ಕೇಳ್ಕೊಂಡು ಹೋದರು. ಅದಾಗಿದ್ದು ಮಾರ್ಲಮ್ಮಿ ಕಳ್ಕೊಂಡು ನಿಮ್ಮ ಮಾವಂಗೆ ನಾನು ಕೊಟ್ಟು ಮದುವೆ ಮಾಡೋರು. ಆ ನಿಮಗೆ ಹದಿಮೂರು ವರ್ಷ ಅಂದರೆ ಮಾವ ಹಿಂಗೆ ಎಷ್ಟು ವಯಸ್ಸು ಅವಾಗ? ಅಯ್ಯ, ನಿಮ್ಮ ಮಾವ ಹಿಂಗೇನೋ ಒಂದು ಹದಿನೆಂಟು ಹತ್ತೊಂಬತ್ತು ಇರಬೇಕೇನೋ ಅಪ್ಪ. ಓ ಆವಾಗ ತಾನೇ ಅವರು ಹೈಸ್ಕೂಲ್ ಬಿಟ್ಟು ಜಮೀನಿನ ಕಡೆಗೆ ಕೆಲಸ ಮಾಡೋಕ್ಕೆ ಶುರು ಮಾಡಿದರು. ಅತ್ತೆ, ನಿಮಗೆ ಕಿಶೋರ ಹುಟ್ಟಿದಾಗ ವಯಸ್ಸೆಷ್ಟು? ಅಯ್ಯೋ, ನಾನು ಬಿ ದೊಡ್ಡ ಮನುಷ್ಯ ಆದಾಗ ಆಲಯ ನಂಗೆ ಹದಿನೈದು ವರ್ಷ ಆಗಿತ್ತು. ಅದು ಆಚೆಗೆ ನಮ್ಗೆ ಮಕ್ಕಳೇ ಆಗಿಲ್ಲ, ತಡ ಆಗೋಗಿತ್ತು. ನಾನು ಒಂದು ಇಪ್ಪತ್ತು ವರ್ಷ ಮದುವೆಯಾಗ ಐದು ಆರು ವರ್ಷ ಆದ್ಮೇಕೆ ಕಿಶೋರ ಹುಟ್ಟಿದ್ದು. ಹ್ಞೂ, ಅದ್ರ ಆಚೆಗೆ ಒಂದು ಮೂರು ವರ್ಷ ಕಳ್ಕೊಂಡು ಇಪ್ಪವಿ ಹುಟ್ಟಿದ್ಲು. ಆದರೂ ಅತ್ತೆ, ಅಷ್ಟೇನು ತೀರಾ ಹಳೇದಲ್ವಲ್ಲ, ಹಂಗೂ ಅಷ್ಟಷ್ಟು ಬೇಗ ಮದುವೆ ಮಾಡಿದ್ರೆ ಅವಾಗ? ಇವ ಪೇಟೆ ಜನ ಇವಾಗ, ಈಗ ನೀವುಗಳು ಹಳ್ಳಿಯವ್ರುವೆ ಈ ಮೊಬೈಲ್ಗೆ ಬೆಲು ಓದು ಅಂತೆಲ್ಲ ನೋಡ್ಕೊಂಡು ಹೇಳಿರಿ. ಅವಾಗ ಏನೂ ಇಲ್ಲ, ಗಾಗರ ಕಾಲ. ಹಂಗಾಗಿ ಎಲ್ಲ ಬಿರ್ಬಿರ್ನೆ ಮೈ ನೆರೆದಟ್ಕೆ ಮಾಡೋರು, ನಮ್ಮ ದೋಸೆ ಬಿರ್ನ್ ಮಾಡೋದ್ರು. ಆಮೇಲೆ ನೀವು ಮದುವೆ ಆದಾಗ ಎಲ್ಲ ಕೆಲಸ ಕಲ್ತಿದ್ರೆ ನಿಮ್ಮ ಅತ್ತೆ ನಿಮ್ಮನ್ನು ಬೈಯಕ್ಕಿಲ್ವೇ? ಅಯ್ಯೋ ತಾಯಿ, ಒಳ್ಳೆ ಮಾತಿಲ್ದೆ ನಮ್ಮ ಅತ್ತೆ ಬೈಯಕ್ಕುಂಟ. ನಾವು ಚಿಕ್ಕ ಹುಡುಗರು ಸೀರೆ ಉಟ್ಕೊಳಕ್ಕೆ ಬರೋಕ್ಕಿಲ್ಲ, ಎಲ್ಲರೂ ಸೀರೆ ಉಡ್ಸು ಅಂದರೆ ನಮ್ಮತ್ತೆ ಸುಮ್ಕಿರು ಆಡೋ ಮಗ ಅಂತ ಅಂದ್ಬಿಟ್ಟು ಲಂಗ ಬ್ಲೌಸ್ ಹಾಕ್ಸೋದು. ಹ್ಞೂ, ಹಂಗೆ ನಮ್ಮತ್ತೆ. ಆಮೇಕೆ ನನಗೆ ಪಾತ್ರೆ ತಿಕ್ಕೋದು ಅಂದ್ಬಿಟ್ಟು ಇನ್ನು ಯಾವ ಕೆಲಸ ಕಲ್ತಿರ್ಲಿಲ್ಲ ನಾನು. ನಿಧಾನ ಕಲ್ತ್ಕೊ ಮಗ ಅಂತೇಳಿ ಅಡುಗೆ ಮಾಡಿ ತಟ್ಟೆನ ಮುಂದಕ್ಕೆ ಇಕ್ಬಿಟ್ಟು ನಿಮ್ಮ ಮಾವ ಬರೋದಕ್ಕೆ ಪಾತ್ರೆ ತೊಳೆಯಕ್ಕೆ ಕುಣ್ಸೋದು, ಇಲ್ಲಾಂದರೆ ನಿಮ್ಮ ಮಾವ ಎಗರಾಡ್ತಾರೆ ಅಂತವ. ನಮ್ಮತ್ತೆ ಅಂತ ದೇವ್ರಂತವಳು, ಸುಮ್ಕಿರು. ಆಮೇಲೆ ಎಲ್ಲಿದ್ರಿ ನೀವು? ಇನ್ನೆಲ್ಲಿದ್ದೋ, ನಮ್ಮ ಮನೆಯಾಗ ಹೋಗಿದ್ದೋ. ಫಸ್ಟು ನಾನು ಹೋದೆ, ನಮ್ಮವ್ವ ಯಾಕೆ ಅಂದ್ಲು, ಇನ್ನು ವಿಷಯ ಗೊತ್ತಾರೆ ಅವಳ ಕೈಲಿ ಓದಿ ತಿನ್ಬೇಕು ಅಂತೇಳಿ ಇವತ್ತಿಲ್ಲೇ ಮನೆ ಕತ್ತೀನಿ ಅದಕ್ಕೆ ಬಂದೆ ಅಂದೆ. ಆಮೇಲೆ ಮೆಲ್ಲಿಗೆ ನಿಮ್ಮ ಅತ್ತಿಗೆ ಬಂದು ನಿಮ್ಮ ಅತ್ತೆ ಬಂತು. ಆಮೇಲೆ ನಿಮ್ಮ ಅತ್ತೆನೂ ಏನು ಅಂದಿದ್ದಕ್ಕೆ ನಾನು ಸೀತೆ ಜೊತೆ ಮನಿಕತ್ತೀನಿ ಅಂತ ನಿಮ್ಮ ಅತ್ತೆ ಸುಳ್ಳು ಹೇಳ್ಬಿಟ್ಟು ಬಂದು ಅಲ್ಲೇ ಮನಿಕತ್ತು. ನಮ್ಮವ್ವ ಅದನ್ನ ನಂಬ್ಕೊಂಡು ಪಾಪ ಮಕ್ಕಳು ಇಲ್ಲೇ ಮನಿಕತ್ತಾರೇನೋ ಅಪರೂಪಕ್ಕೆ ಅಂತೇಳಿ ಮನ್ಗಿಸ್ಕೊಂಡು ಬೆಳಿಗ್ಗೆ ಎದ್ದು ಕಳಿಸ್ತು. ಪಾಪ ಇವ್ರ ಅತ್ತೆ ನಮ್ಮ ದೊಡವ ಅಲ್ಲಿ ಗಂಟ ಬತ್ತಾಳೇನೋ ಕಡ್ಡಿ ಹಿಡ್ಕೊಂಡು ಹೊಡಿಯೋಕೆ ಅನ್ಕೊಂಡು ಬರಲಿಲ್ಲ. ಆಮೇಲೆ ನಾವೇ ಮೆಲ್ಲಗೆ ಬೆಳಿಗ್ಗೆ ಎದ್ದು ಬಂದಿದ್ದಕ್ಕೆ ಯಾರು ರವೆ ಉಂಡೆ ಉಂಡಿಸಿ ಅಲ್ಲೋಗಿ ಮನಿಕೋ ಅಂತ ಅಂದವರು ಇಲ್ಲೇ ಇದ್ರೆ ಹೊಡಿತಿದ್ನಿ ಅಂತ ಅಂದು ದೇವ್ರಂತ ತಾಯಿ. ಇನ್ನೂ ಆ ವಿಷಯ ಗೊತ್ತಾಗಿ ನಿಮ್ಮ ಮಾವ ಅಂದರೆ ನಮ್ಮ ಅಣ್ಣ ಇಬ್ರಿಗೂ ಎರಡೆರಡು ಕೊಟ್ಟ. ಏ ಹ್ಞೂ, ಎರಡೆರಡು ಕೊಟ್ಟರು. ನಿಮ್ಮ ಮಾವ ಯಾವತ್ತೂ ನನ್ನ ಹತ್ರ ಕತ್ತೆತ್ತೆ ಮಾತಾಡ್ಕೊಂಡವ್ರಲ್ಲ. ಆಮೇಲೆ ಹೊಡೆದ್ಮೇಕೆ ಇನ್ನೊಂದು ಕಿತ್ತ ಹಿಂಗೆಲ್ಲ ಮಾಡ್ಬಿಟ್ಟು ಆಚ್ಕೋದಿ ಅಂತ ಗದ್ರಿಸಿದ್ರು. ಅದೇ ಆಯಿತು. ಯವ್ವ, ನಾನು ಇನ್ನೊಂದ್ಸತಿ ಏನು ಮಾಡೋಕೆ ಹೋಗ್ಲಿಲ್ಲ. ನಿಮ್ಮ ಮಾವನ್ ಕಂಡ್ರೆ ಆಮೇಲೆ ಒಂದು ಆರು ತಿಂಗಳು ಅವ್ರು ನಿಂತಿದ್ದ ಜಾಗದಲ್ಲಿ ನಿಂತ್ಕೊಳ್ಳೋಕೆ ಹೆದರ್ಕೊಬಿಟ್ಟಿದೆ. ಮಾವ ಹೊಡಿತಾರ ನಂಬಕ್ಕೆ ಆಶ್ಚರ್ಯ. ಹೌದು ಅತ್ತೆ, ಅಷ್ಟೊಂದು ಹೆದರ್ಕೋತಿದ್ರಿ ಅಂದ್ರಲ್ಲ, ಅಲ್ಲಿಗಂಟ ಮಾವ ನಿಮ್ಮ ಕುಟೆ ಮಾತಾಡಿಲ್ಲ ಅಂತಂದ್ರಲ್ಲ, ಅದೆಂಗೆ?
ಹ್ಞೂ, ಇನ್ನೇನು ಅನ್ಕಂಡೆ, ಇನ್ನೇನು ಈಗಿನ ಕಾಲದವ್ರಂಗೆ ಮದುವೆ ಮುಂಚೆನೇ ಕೈ ಕೈ ಹಿಡ್ಕೊಂಡು ಓಡಾಡ್ತಿದ್ದ ಅನ್ಕಂಡ. ಅವಾಗ ನಿಮ್ಮ ಮಾವ ನಾನು ನೋಡೇ ಇರಲಿಲ್ಲ. ಮದುವೆ ಮನೆಯಲ್ಲಿ ತಾಳಿ ಕಟ್ಟುವಾಗ ನಾನು ನೋಡಿದ್ದು, ನಾನು ನಿಮ್ಮ ಮಾವನ್ ನೋಡಿದ್ದು ಮದುವೆ ಆಗಿ ಎಷ್ಟೋ ದಿವಸಕ್ಕೆ. ಓ ಹಾಂ, ನೀವಿಬ್ಬರು ಒಬ್ರಿಗೊಬ್ರು ಒಪ್ಕೆನೂ ಕೇಳ್ಕೊಂಡಿರ್ಲಿಲ್ವಾ? ಒಲಿ ನಿಮ್ಮ ಮನೆಯವರು ಕೇಳಿಲ್ವಾ? ಅದು ಹೆಂಗೆ ನೋಡ್ದಿರ ಮದುವೆ ಮಾಡ್ಕೋತೀರಾ? ನಿಮ್ಮ ಮಾವ ಮನೆಯವ್ರು ಹೇಳ್ದಂಗೆ ಆಯಿತು ಮಾಡ್ಕೋತೀನಿ ಅಂದ್ರಂತೆ. ನಾನು ಮನೆಯವ್ರು ಹೇಳ್ದಂಗೆ ಆಯಿತು ಅನ್ನೋದಿರಲಿ, ನನ್ನನ್ನು ಯಾರು ಕೇಳೋಕ್ಕೆ ಬರಲಿಲ್ಲ. ಮದುವೆ ಅಂದರು ಹ್ಞೂ ಅಂತವ, ನಮ್ಗೆ ಅವಾಗ ಮಕ್ಕಳಾಟ ಏನು ಅಂತ ಗೊತ್ತೇ, ಮಾಡ್ಕೊಂಡು ಬಂದು ಆಮೇಕೆ ಸಂಸಾರ ಜವಾಬ್ದಾರಿ ಅಂತೆಲ್ಲ ಬಂದಿದ್ದು. ಸೀತಾ ಮತ್ತೆ ನಿಮ್ಮ ಮದುವೆ ಆಗಿದ್ದಲ್ಲಿ? ಅಯ್ಯೋ ತಾಯಿ, ಆ ಕತೆ ಕೇಳಿ, ನಾನು ಊರ್ತಾಗಿಂದ ಬೆಳೆದಿದ್ದಿಲ್ಲಯ್ಯ. ಆಮೇಕೆ ನಮ್ಮ ಮನೇಲಿ ನನಗೆ ಗಂಡೆಲ್ಲ ನೋಡ್ಕೊಂಡು ಮದುವೆ ಗೊತ್ತು ಮಾಡಿದ್ರು. ಆದರೆ ನಿಮ್ಮ ಮಾವ ನಮ್ಮಣ್ಣ ಅವಳನ್ನ ದಾರಿಯ ಈ ಮನೆ ಮುಂದೆಲ್ಲ ಒಯ್ಬೇಕು ಅಂತೇಳಿ ಇಲ್ಲೇ ಮದುವೆ ಮಾಡಿ ಕಳ್ಸಿದ್ರು. ನನಗೂ ಮದುವೆ ಆದೋದಾಗ ಇದೇ ಕತೆ, ಏನೂ ಗೊತ್ತಿಲ್ಲ. ಆದರೆ ನಮ್ಮ ಮನೆ ಪುಣ್ಯಕ್ಕೆ ಅತ್ತೆನೂ ಇರಲಿಲ್ಲ, ಮಾವನೂ ಇರಲಿಲ್ಲ, ಎಲ್ಲ ನಾನೇ ತಡ ಬಡ ಅಂದ್ಕೊಂಡು ಮಾಡ್ಕೊಂಡಿದ್ದಾಯ್ತು. ಅದಕ್ಕೆ ನಿಮ್ಗೆ ಅತ್ತೆ ಮಾವ ಇರಲಿಲ್ಲ? ನಮ್ಮ ಮಾವ ನಮ್ಮ ಮದುವೆ ಆಗೋ ದಿವಸಕ್ಕೆ ತೀರ್ಕೊಬಿಟ್ರು. ನಮ್ಮ ಅತ್ತೆ ನಮ್ಮ ಯಜಮಾನ ಹುಟ್ಟಾಗಲೇ ತೀರ್ಕೊಂಡಿದ್ರಂತೆ, ಹಂಗಾಗಿ ಇರಲಿಲ್ಲ. ನಮ್ಮ ನಾದಿನಿ ಒಬ್ಳಿದ್ಲು, ಅವಳೆಯ ಮದುವೆ ಎಲ್ಲ ಮಾಡಿದ್ದು ನಿಂತು. ಆಮೇಕೆ ಈಗ ಒಂದು ಹತ್ತು ಹದಿನೈದು ವರ್ಷ ಆಯಿತು, ಅವಳು ತೀರ್ಕೊಂಡ್ರು. ಅಂತುವೇ ಅತ್ತೆ ಮನೆಗೆ ಬಂದು ಇಬ್ಬರು ಒಳ್ಳೆ ಆಳ್ಗುಳಿ ಮನೆ ಆಡೋ ಎಕ್ಸ್ಪರ್ಟ್ಗಳಾಗ್ಬಿಟ್ಟಿದ್ದೀರಿ. ಅಯ್ಯೋ ತಾಯಿ, ಅದ್ರ ಕಥೆ ಕೇಳಿ. ಆಳ್ಗುಳಿ ಮನೆ ಅಂದರೆ ನಾವು ನಾವು ಒಂದು ಆಳ್ಗುಳಿ ಮನೆ. ಎಲ್ಲರ ಆಳ್ಗುಳಿ ಮನೆ ಕಾಣಲಿಲ್ಲ ಅಂದರೆ ಮನೆಗೆ ಯಾರು ಬಂದವ್ರು ಕೇಳಿದ್ರೆ ನಮ್ಮ ಅತ್ತೆ ಹೇಳೋರು, ಅದನ್ನ ಎತ್ಕೊಂಡು ಯಾರ ಮನೆ ಜಗಲಿ ಕಟ್ಟೆ ಮೇಲೆ ಕೂತವ್ರು ಇವರಿಬ್ರು ನೋಡ್ರಿ ಅಂತವ. ಹಂಗೆ ಅದಿದ್ದರೆ ನಾವಿರ್ತಿದ್ದೋ, ಅದಿಲ್ಲ ಅಂದ್ರೆ ನಾವಿರ್ತಿರ್ಲಿಲ್ಲ ಹಂಗೆ. ವಾ, ನಾನು ಅನ್ಕೊಂಡೆ ನೀವಿಬ್ರೂ ಈ ಹೆಸರು ಕೂಗೋದು ಸೀತೆ ಸೀತೆ ಅಂತವ, ಇದೇ ಥರ ಒಂದು ಸಲಿಗೆ ಇರ್ತದೇನೋ ಅಂತವ. ಹಾಗೆ ಅದೇ ಕಣೇಳಿ. ಇಲ್ಲಾಂದರೆ ಸಾಮಾನ್ಯವಾಗಿ ಇಷ್ಟು ಮಟ್ಟಿಗೆ ಹೆಸರು ಕೂಗೋದು ಅದಕ್ಕೆ ನಾನು ನೀವು ನೋಡಿಲ್ಲ. ಹ್ಞೂ, ನಾನು ಬಂದಾಗ ಹೇಳಿದ್ನಲ್ಲ, ಇವಳು ಚಿಕ್ಕ ಹುಡುಗಿ, ನಾನು ಚಿಕ್ಕ ಹುಡುಗಿ, ಇವಳನ್ನ ನನ್ನ ಅತ್ತಿಗೆ ಅನ್ನುವಂಥವ ನಮ್ಮ ಅತ್ತೆನೇ ಹೇಳ್ಕೊಟ್ಟಿದ್ದು. ಅರೆ ಇವಳನ್ನ ನಾನು ಸೀತೆ ಸೀತೆ ಅಂತ ಅವಾಗ ಹೆಂಗೆ ಕೂಗೋದ್ನ ಈಗಲೂ ಹಂಗೆ ಕೂಗ್ತೀನಿ. ಆ ಕಾಲುವೆ ಒಂಥರ ಚೆನ್ನಾಗಿತ್ತು ಕಣ್ ತಾಯಿ. ಅವು ಗಟ್ಟುಮುಟ್ಟಿ ಆಗಿದ್ರು ಏನು ಜನ ಅಂತಿ. ಈ ಇಷ್ಟಪ್ಪ ಮುದ್ದೆ ತಿರುವು ಕೊಟ್ಬಿಟ್ರೆ ನಮ್ಮ ಮಾವ ಉಂಡ್ಬಿಟ್ಟು ಅಯ್ಯೋ ಅಯ್ಯೋ ಆ ಮನ್ಸನೂ ಅಷ್ಟೇ, ಆ ರಡಿ ಆ ರಡಿ ಮನ್ಸ. ನಿಮಗೆ ಕೆಲಸ ಬರ್ತಿರ್ಲಿಲ್ಲ ಅಂದ್ರಲ್ಲ, ಹೆಂಗೆ ಕಲ್ತ್ಕೊಂಡ್ರಿ? ಹೆಂಗೆ ಕಲ್ತ್ಕೊಂಡ್ರಿ ಅಂದರೆ ಒಂದೊಂದೇ ನಾನು ಬಾರಿ ತೊಳಿತಿದ್ದೆ, ಆಮೇಲೆ ಹಂಗೆ ಬಟ್ಟೆ ಒಗೆದು ಕಲ್ತ್ಕೊಂಡೆ, ಹಂಗೆಯ ಮನೆ ಒಕ್ಕಲು ಮಾಡೋದ ಎಲ್ಲ ಕಲ್ತ ಮೇಕೆ ನಮ್ಮತ್ತೆ ಈಗ ಹಾಸ್ಲೆ ಕೆಲಸ ಎಲ್ಲ ಕಲ್ತಿದ್ದೆ, ಅಡುಗೆ ಮನೆಗೆ ಬಾ ತಾಯಿ ನನಗೂ ವಯಸ್ಸಾಯ್ತು ಅಂಥೇಳಿ ಅಡುಗೆ ಮನೆ ಬಿಟ್ರು. ಆಗ ಒಂದೊಂದೇ ಎಳಿಸ್ಕೊಂಡು ನೋಡ್ಕೊಂಡು ಹಿಂಗೆ ಕಲ್ತ್ಕೊಂಡು ಮಾಡ್ಕೊಂಡು ಹೋದೆ. ಆಮೇಕೆ ಆಮೇಕೆ ಎಲ್ಲರೂ ಹೊಲ್ತಕ್ಕೆ ಏನಾದ್ರು ಕೆಲಸ ಇದ್ದಾಗ ಹೋದರೆ ಹತ್ತಾಳ್ಗೆ ಅಡುಗೆ ಮಾಡ್ಕೊಂಡು ತಲೆ ಮೇಲೆ ಬುತ್ತಿ ಇಕ್ಕೊಂಡು ನಾನೇ ಎತ್ಕೊಂಡು ಹೋಗಿ ಕೊಟ್ಬಿಟ್ಟು ಬರ್ತಿದ್ದೆ. ಹಂಗೆ ಕಲಿಯೋದು. ಹೊತ್ತಾಳಿದ್ರ ಈ ಮನೇಲಿ, ಅಯ್ಯೋ ತಾಯಿ, ಹತ್ತಾಳು ಅಂದರೆ ಮುಯ್ಯಾಳುಗಳು ಹಂಗೆ ಅರ್ಧ ದಿವ್ಸಕ್ಕೆ ಬಂದು ಮನೇಲೆ ಉಂಡ್ಬಿಟ್ಟು ಹೋಗೋರು. ಮಿಕ್ಕವ್ರು ಮನೇಲೇ ಇಸ್ಕೊಂಡಿದ್ದಿದ್ದು ಹತ್ತಾಳು. ಅವಾಗೇನು ಹೊಸಿ ಜನ ಇದ್ವು, ನಾನು ನಮ್ಮ ಅತ್ತೆ ನಿಮ್ಮ ಮಾವ ನಾನು ನನ್ನ ಮಕ್ಳುಗಳು, ಆಳುಗಳು ಮನೇಲೆ ಮೂರಾಳು ನಾಲ್ಕಾಳು ಮನೇಲಿ ಇಸ್ಕೊಂಡಿದ್ದು ಮನೆ ಕೊಟ್ಟೆ ಅವ್ರುಗಳು, ಕೂಲಿಗೆ ಅಂತ ಹತ್ಲಿಂದ ಬಂದವರು. ಅಯ್ಯೋ ಯಾಕೆ ಹೇಳಿ. ಆಮೇಲೆ ಇಲ್ಲೇ ಅಣ್ಣ ತಮ್ಮದಿರ ಮನೆಗಳೆಲ್ಲ ಇದ್ದು ಎಲ್ಲರೂ ಒಂದೇ ಮನೆಯವ್ರಂಗೆ, ಅಸ್ಲು ಬೇರೆ ಆದರೂ ಒಂದೇ ಮನೆಯವ್ರಂಗೆ ಇದ್ದರು. ಒಟ್ಟಾರ್ದಂಗೆ ಉದ್ದಕ್ಕೂ ಎಲ್ಲ ಅಣ್ಣ ತಮ್ಮದಿರ ಪೈಕಿ ಮನೆಗಳೇ. ಅತ್ತೆ ಅವಾಗೆ ಒಂಥರ ಸಂದಾಕಿತ್ತೇನೋ, ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಅಲ್ಲಿಗೋ ಕೊಟ್ಟು ಎಲ್ಲ ಮಾಡೋದು.
ಅಯ್ಯೋ ತಾಯಿ, ಈಗೇನಿಲ್ಲದೆ ಇರೋದು, ಹಳ್ಳಿ ಈಗಲೂ ಒಸಿ ಹಂಗೇನೆ ಅದೇ, ತೀರಾ ಏನು ಬದಲಾಗಿಲ್ಲ. ಈಗಲೂ ಹೊಲ ಕುಯ್ಯೋ ಟೈಮ್ನಾಗೆಲ್ಲ ಮನೇಲಿ ಅಡುಗೆ ಮಾಡಿ ಬುತ್ತಿ ಹೊತ್ಕೊಂಡು ತಗೊಂಡೋಗಿ ಕೊಡ್ತಾರೆ. ನಮ್ಮ ಮನೇಲೆ ಕಾಣ ನನ್ನ ಸೊಸೆ ಅಡುಗೆ ಮಾಡ್ಬಿಟ್ಟು ಹೊಲ್ತಾಗ್ತಾಳೆ ನಮಗೂ ಅಳಗೊಳ್ಗುವೆ. ಅತ್ತೆ, ಆಮೇಲೆ ಇನ್ನೇನೇನು ಆಟ ಆಡ್ತಿದ್ರಿ? ಅಯ್ಯೋ, ನಮ್ಮ ಆಟ ಯಾಕೆ ಕೇಳವ, ಮರ್ಕೋತಿ ಆಡ್ತಿದ್ದು, ಕುಂಟೆ ಬಿಲ್ಲೆ ಆಡ್ತಿದ್ದು, ಅಳಗುಳಿ ಮನೆ ಆಡ್ತಿದ್ದು, ಚಕ್ಕಬಾರ ಆಡ್ತಿದ್ದು, ಅಯ್ಯೋ ಇನ್ನೂ ಏನೇನೋ ಆಣೆಕಲ್ಲು ಆಡ್ತಿದ್ದು. ಅಯ್ಯೋ ನಮ್ಮ ಆಟ್ಗಳು ಯಾಕೆ ಕೇಳಿ, ಇಡೀ ದಿನ ಅದೇ ಕೆಲಸ ನಮಗೆ. ಆಡಿ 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 ಕೊನೆಗೆ ತಿನ್ನೋದು ಮನೆ ಕಳೋದು. <laughs> ಅವಾಗಿನ ಕತೆ ಕೇಳು. ಈಗಿನ ಅವಕ್ಕೇನು ಬರ್ತದೆ, ಎಲ್ಲ ಮೊಬೈಲ್ ಹಿಡ್ಕೊಂಡು ಕೂತ್ಕೋತವೆ ಮಕ್ಕಳು ಮೊಬೈಲೇ, ದೊಡ್ಡವ್ರ ಮೊಬೈಲೆಯಾ. ಅತ್ತೆ, ಅವಾಗ ಅಡುಗೆ ಎಲ್ಲ ಈಗಿನಂಗೆ ಮಾಡ್ತಿರೋ? ನಿಮ್ಗೆ ಇಷ್ಟವಾದ ಅಡುಗೆಗಳು ಯಾವುದು? ಹುಣ್ಸೆನ್ಕಾಯಿ ಖಾರನ? ಏನದು? ಏ, ನಿಮಗೆಲ್ಲ ಏನು ಗೊತ್ತದ ಅದ್ರ ರುಚಿ? ಈ ಹಸಿ ಹುಣ್ಸೆಹಣ್ಣ ಗಿಡದಲ್ಲ ಕಿತ್ಕತ್ತೀವಿ, ಸ್ವಲ್ಪ ಬಲ್ತಿರ್ಬೇಕು, ಅದನ್ನ ಬೀಜ ಬಿಡಿಸಿ ಅದ್ರ ಜೊತೆಗೆ ಬೆಲ್ಲ ಜೀರಿಗೆ ಉಪ್ಪು ಹಾಕಿ ಕುಟ್ಟಿ ಉಂಡೆ ಮಾಡಿ ಬಾಯಿಗೆ ಹಾಕೊಂಡ್ರೆ ಅಯ್ಯೋ, ಅದ್ರ ಮುಂದೆ ನೀವು ಇವಾಗೆಲ್ಲ ತಿಂತಿರೋದು ಚಾಕ್ಲೇಟ್ ಎಲ್ಲ ಅದು ಯಾವ ಲೆಕ್ಕಕ್ಕೆ ಅಂತಿ, ಫುಲ್ಲು ಬಾಯಿ ತುಂಬ ಅಂಟ್ಕೊಬಿಡೋದು. ಆ ರುಚಿನೇ ಬೇರೆ, ನಿಮಗೆಲ್ಲ ಗೊತ್ತೇ ಅದು? ಅವ ಹೂ ಕಾಣುತ್ತೆ, ಇದು ಯಾವುದೋ ಒಂದು ಅಂಗಡಿ ಸಿಗ್ತದೆ ಈ ಹುಣ್ಸೆಹಣ್ಣು ಚಾಕ್ಲೇಟ್ ಥರ, ಅದ್ರ ರುಚಿ ಹೇಳ್ದಂಗೆ ಹೇಳ್ತಾ ಇದ್ದೀರಿ. ನಾವು ಸ್ಕೂಲ್ಗೆ ಹೋಗಾಗ ಒಂದು ರೂಪಾಯಿಗೆ ಒಂದು ಸಿಗೋದು, ತಗೊಂಡು ತಿನ್ಕೊಂಡು ಹೋಗೋವು. ಅತ್ತೆ ಇವತ್ತು ಮಾಡ್ತೀರಾ? ಹುಣ್ಸೆಕಾಯಿ ತರಿಸ್ತೀನಿ ಇವ್ರಿಗೆ ಹೇಳ್ಬಿಟ್ಟು. ಅದನ್ನ ನನಗಿಂತ ಈ ಸೀತೆ ಚೆನ್ನಾಗಿ ಮಾಡ್ತಾಳೆ. ನಾವೆಲ್ಲ ಹೊಲ್ತಕ್ಕೋದಾಗ ಇವಳೆ ಮರ ಹತ್ತಿ ಕಿತ್ಕೊಂಡು ಕುಟ್ಟಿ ಎಲ್ಲರಿಗೂ ಕೊಡೋಳು. ನೀನೇ ಅವಳ ಕೈಲಿ ಮಾಡಿಸ್ಕೊ. ಮರ ಹತ್ತಿದ್ರೆ ಸೀತತೆ. ಅಯ್ಯೋ ಹುಡುಗಿ, ಹಳ್ಳಿಲಿದ್ದು ಮರ ಹತ್ತಕ್ಕೆ ಬರೋಕ್ಕಿಲ್ಲ ಅಂದ್ರೆ ಆಯ್ತದ? ನಮ್ಮ ಕತೆಗಳೆಲ್ಲ ಯಾಕೆ ಕೇಳಿ ನೀನು? ಆದರೂ ಅತ್ತಮ್ಮ, ನಿಮ್ಮಿಬ್ರು ಈ ಹಳ್ಳಿ ಕತೆ ಕೇಳ್ತಾ ಇದ್ರೆ ಅದು ಆಗಿನ ಕಾಲದ, ಇನ್ನೇನೂ ಬೇಡ, ಈ ಪಿಕ್ಚರು ಗಿಚ್ಚರ್ ಏನು ಬೇಡ, ಈ ಕತೆನೇ ಕೇಳ್ಬಿಡೋಣ ಅನ್ಸುತ್ತೆ, ಅಷ್ಟು ಚಂದ ಕತೆ. ಅತ್ತೆ, ನಿಮಗೆ ಮರ ಹತ್ತಕ್ಕೆ ಬರ್ತದಾ? ಅಯ್ಯೋ, ಒಂದು ಕಿತ ಮರ ಹತ್ತಕ್ಕೆ ಅಂತ ಮಾವಿನಕಾಯಿ ಕೀಳಕ್ಕೆ ಅಂತ ಹತ್ತಿದ್ದೆ. ಅದು ಸ್ಯಾನೆ ದೊಡ್ಡ ಮರ, ಸೋತಾಪುರಿ ಮಾವಿನಹಣ್ಣು. ನಮ್ಮೂರ್ನಾಗೆಲ್ಲ ಆ ಮರದಾಗಿರೋ ಮಾವಿನಹಣ್ಣೆ ಸಿಹಿಯಾಗಿರೋದು, ಇಟ್ಟಿಟ್ಟಪ್ಪ ಒಂದೊಂದು ಕಾಯಿ. ಸರಿ, ಈ ಸೀತೆ ಹತ್ತು ಅಂದರೆ ಯಾವಾಗ ನಾನೇ ಹತ್ತಬೇಕು, ಈ ಸರಿ ನೀನು ಹತ್ತು ಅಂದು ಹತ್ತದ್ದೆ ಕೇಳ್ತೀಯ, ಗೊದ್ದ ಎಲ್ಲ ಕಚ್ಬಿಟ್ಟು ಕಾಲ್ಗೆ ದಬ್ ಬಂದು ಕೆಳಗೆ ಬಿದ್ದವಳು. ಅವತ್ತಿಂದ ಆಚೆಗೆ ಮರ ಸುದ್ದಿಗೆ ಹೋಗಲಿಲ್ಲ ನಾನು. ಆಮೇಲೆ ಮನೆಗೆ ಬಂದ ಮೇಲೆ ಎಲ್ಲರೂ ಏನಾಯ್ತು ಅಂದರು, ಬತ್ತ ಜಾರಿ ಬಿದ್ದೆ ಅಂತವ ಸುಳ್ಳು ಹೇಳ್ದೆ. ನಿಜ ಹೇಳಿದ್ರೆ ತಿರ್ಗಿ ಮನೇಲೂ ಅದೇ ಬೀಳಿರೋದು ಅಲ್ವೇ? ಹ್ಞೂ, ಯಾರು ಹೊಡಿಲಿಲ್ಲ ಅಂದ್ರು ನಿಮ್ಮ ಅವನೇ ಹೊಡ್ಕೊತಿದ್ದು, ಅದಕ್ಕೆ ಸುಳ್ಳು ಹೇಳ್ದು.